ಸರ್ವೆನಲ್ಲಿ ಎಲ್ಲ ವಿಲೇಜಸ್ಗೆ ಹೋಗಿ ಭೇಟಿ ಮಾಡಿ, ಅಲ್ಲಿ ಪಬ್ಲಿಕ್ ಜೊತೆಗೆ ಮತ್ತೆ ಸ್ಪಾಟ್ನಲ್ಲಿ ನಾನು ಖುದ್ದು ನೋಡ್ಲತ್ತೇನೆ. ನನ್ನ ಜೊತೆಗೆ ಅಸಿಸ್ಟೆಂಟ್ ಕಮಿಷನರ್ ಮತ್ತೆ ತಹಸೀಲ್ದಾರ್, agriculture officer, horticulture officer, KB ಅವರು, PWD ಅವರು, ಪಂಚಾಯತ್ ರಾಜ್ ಅವರು, ಎಲ್ಲರೂ ಆಫೀಸರ್ ಜೊತೆಗೆ ಬಂದಿದ್ದಾರೆ. ಎಲ್ಲ ಸ್ಟಾಫ್ ಇದ್ದಾರೆ. ಇದು ಯಾಕಂದರೆ 2-3 ಗಂಟೆಗೆ ಒಂದು ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಏನೇನು ಸಮಸ್ಯೆ ಆಗಿದೆ ಆ ಚರ್ಚೆ ಮಾಡಿ, ಮತ್ತು ಆಮೇಲೆ ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡಿ ಇವರಿಗೆ ಇಮಿಡಿಯೇಟ್ ಪರಿಹಾರ ಆಲ್ರೆಡಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕಂಪ್ಲೀಟ್ ಸರ್ವೆ ಆದ್ರ ಮೇಲೆ ಎಷ್ಟು ಲಾಸ್ ಆಗಿದೆ ರೈತರದ್ದು, ಲೇಬರ್ಸ್ ಆಗಲಿ, ಬಡವ್ರದ್ದಾಗಲಿ, ಈ ಥರ ಸುಮಾರು road, drain, bridges, government school building, ಬೇರೆ ಬೇರೆ ಅಂಗನವಾಡೀಸ್ ಎಲ್ಲ ಡ್ಯಾಮೇಜ್ ಆಗಿದೆ. ಅದರಿಂದ ಇಮಿಡಿಯೇಟ್ ಪರಿಹಾರ ಕೊಡಲಿಕ್ಕೆ ನಾವು 4ನೇ ತಾರೀಕು ಕ್ಯಾಬಿನೆಟ್ ಇದೆ. ನನ್ನ ಜೊತೆಗೆ ಚಂದ್ರಕಾಂತ್ ಇದ್ದಾರೆ, ಮತ್ತು ಈ ಏರಿಯಾ ಅಧ್ಯಕ್ಷ, ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಎಲ್ಲರೂ ನನಗೆ ತೋರಿಸ್ಲತ್ತಾರೆ. ನಾನು ಮೀಟಿಂಗ್ ಮಾಡಿ ಫೋರ್ತ್ಗೆ CM ಜೊತೆಗೆ ಚರ್ಚೆ ಮಾಡಿ ಕ್ಲಿಯರ್ ಮಾಡ್ತೀನಿ. इसको विजिट कर रहा हूँ। बिलासपुर गया था, राजनाल गया था, अभी प्रेजेंट अलंबर में हूँ। अलंबर में बहुत डैमेज हो गया है, पूरे किसान परेशान है, खेतों में पूरे खेत से नष्ट हो चुके हैं। और उससे पहले क्योंकि 3 बजे मीटिंग है मेरी और डिस्ट्रिक्ट इंचार्ज मिनिस्टर और DC, सभी ऑफिसर्स की, तो मेरे साथ सभी डिपार्टमेंट के ऑफिसर आए हैं। और यहाँ पे ब्रिज पूरा डैमेज होने की वजह से आना जाना बंद हो गया था 2-3 दिन से। इमीडिएटली मैं एक CM 50 crore रुपए दिए थे, उसमें 5 करोड़ रुपए ब्रिज के लिए अनाउंस किया हूँ। इमीडिएट एस्टिमेट बनाने के लिए PWD department को भी बोला हूँ, जल्द से जल्द ये बनाने के बाद ये ब्रिज का काम करेंगे। यहाँ के सभी अध्यक्ष, हाँ।
सर, इलेक्शन के बाद आप यहाँ पर विजिट करे थे। ये ब्रिज की जो समस्या है यहाँ की जनता ने बताया था आपको, और आप उस वक्त भी ये ब्रिज के लिए बजट पास किए थे, उसका क्या हुआ सर?
नहीं, वो आगे का ब्रिज है, वो कंप्लीट हो गया है। इसी गांव में 2 ब्रिज थे, एक कंप्लीट हुआ है, एक बैलेंस है। ये डेफिनेटली ये 2-4-6 महीने में काम चालू हो जाता है।
ಸರ್, ಹೇಳ್ರಿ ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಶಿವರಾಜ್ ಅಂತ.
ಯಾವೂರು?
ಅಲ್ಲಿಂಬರ್ ಸರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸರ್.
ಏನಾಗಿದೆ ಹೇಳ್ರಿ ಸರ್?
ಬೆಳೆ ಅಂತ ಸರ್, ಇಲ್ಲಿ ನೀರಿಂತ ಸರ್, ಬೆಳೆ ಏನ್ ಮಾಡಕ್ ಬರಲ್ಲ ಸರ್. ಇದು ಪೂರಾ ಖತಮ್ ಸರ್. ಇದು ಪೂರಾ ಏನಕ್ಕೆ ಅಂತಂದ್ರೆ ಉದ್ದು ಹೆಸರು ಪೂರಾ ಖತಮ್ ಆಗ ಸರ್. ಇನ್ನೊಂದು 4-5 ದಿನದಾಗ ಹೆಸರು ಭೀ ಹೋಯ್ತಾವ ಸರ್, ತೊಗರಿ ಭೀ ಹೋಯ್ತಾವ, ಇರಲ್ಲ, ಪೂರಾ ಖತಮ್ ಸರ್. ಏನಿಲ್ಲ ಸರ್, ಇದು ಮತಲಬ್ ಇಲ್ಲ, ರೈತರದ್ದು ಖತಮ್ ಅದ ಸರ್. ಏನಾರ ಸರ್ಕಾರದಿಂದ ಏನಾರ ಪರಿಹಾರ ನೀಡಕ್ಕೆ ಹಚ್ಚಂತ ನಾವು ವಿನಂತಿ ಸರ್.